ಉತ್ತರಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಮೊದಲಿಗೆ ಮುಖ್ಯಾಂಶಗಳು. ಅಪ್ರಾಪ್ತಿ ಬಾಲಕಿ ಮೇಲೆ ಅತ್ಯಾಚಾರ, ಅಪರಾಧಿಗೆ ಕಠಿಣ ಜೀವಾವಧಿ ಶಿಕ್ಷೆ. ಶಿಕ್ಷಣ ಕಾಶಿಯಾಗಿ ಬದಲಾಗುತ್ತಿದೆ ಧರಿನಾಡು, ಅಬ್ದುಲ್ ಖದೀರ್. ಬೀದರ್ನಲ್ಲಿ ಪ್ರತಿಭೆಯ ಕೊರತೆ ಇಲ್ಲ, ಆದರೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಭಾಲ್ಕಿ ಶ್ರೀಗಳು. ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಶರಣಮಾಗನೂರು ಬಸಪ್ಪ ಪ್ರಶಸ್ತಿಗೆ ಆಯ್ಕೆ. ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆಗೆ ಆಕಸ್ಮಿಕವಾಗಿ ತಹಶೀಲ್ದಾರ್ ಭೇಟಿ, ಶಾಲೆಗೆ ಶಿಕ್ಷಕರು ಗೈರು. ನಿಯಮ ಉಲ್ಲಂಘಿಸಿದ ಕಾರಣಕ್ಕೆ ಹುಮ್ನಾಬಾದ್ ಹೊರವಲಯದ ಕೆಲ ರಾಸಾಯನಿಕ ಘಟಕಗಳಿಗೆ ಕಾನೂನು ಬಿಸಿ. ಬೆಳೆ ಹಾನಿ ರಕ್ಷಣೆಗೆ ವಿಮೆ ಮಾಡಿಸಿ, ಮಾಜಿ ಸಂಸದ ಭಗವಂತ್ ಖೂಬಾ. ವಾರ್ತೆಗಳ ವಿವರ. 6 ವರ್ಷದ ಅಪ್ರಾಪ್ತ ಬಾಲಿಕೆಗೆ ಲೈಂಗಿಕ ದೌರ್ಜನ್ಯ ಎಸಗಿ ಅತ್ಯಾಚಾರ ನಡೆಸಿದ್ದ ಆರೋಪಿಗೆ ಕಠಿಣ ಜೀವಾವಧಿ ಶಿಕ್ಷೆ ಮತ್ತು 50,000 ದಂಡ ವಿಧಿಸಿ ಅಪರ ಜಿಲ್ಲಾ ಸತ್ರ ಹಾಗೂ ವಿಶೇಷ ನ್ಯಾಯಾಲಯ ಶಿಕ್ಷೆ ವಿಧಿಸಿದೆ. ಬೀದರ್ ತಾಲೂಕಿನ ಮನ್ನಳ್ಳಿ ಗ್ರಾಮದ ಶಕೀಲ್ ಮೌಲಾನಾ ಸಾಬ್ ನೂರ್ಬಾಗ್ ಶಿಕ್ಷೆಗೆ ಒಳಗಾದ ಆರೋಪಿ. 2023ರ ಜುಲೈ 6ರಂದು ಬಾಲಕಿಗೆ ಅತ್ಯಾಚಾರ ನಡೆಸಿರುವ ಕುರಿತು ಆಕೆಯ ತಾಯಿ ನೀಡಿರುವ ದೂರಿನ ಆಧಾರದ ಮೇಲೆ ಮನ್ನಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಂದಿನ ಬೀದರ್ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಶ್ರೀನಿವಾಸ್ ಅಲ್ಲಾಪುರ್ ತನಿಖೆ ನಡೆಸಿ ಪೋಕ್ಸೋ ಕಾಯ್ದೆ ಮತ್ತು ಭಾರತೀಯ ದಂಡ ಸಂಹಿತೆಯಲ್ಲಿ ಆರೋಪಿಯ ವಿರುದ್ಧ ನ್ಯಾಯಾಲಯದಲ್ಲಿ ದೋಷಾರೋಪಣಾ ಪತ್ರ ಸಲ್ಲಿಸಿದರು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಧೀಶ ಸಚಿನ್ ಕೌಶಿಕ್ ಅವರು ಆರೋಪಿತನ ವಿರುದ್ಧ ಆರೋಪಗಳು ಸಾಬೀತು ಆಗಿರುವ ಹಿನ್ನೆಲೆ ಪೋಕ್ಸೋ ಕಾಯ್ದೆಯ ಕಲಂ 6 ಜೊತೆ ಭಾರತೀಯ ದಂಡ ಸಂಹಿತೆ ಕಲಂ 376 ಎಬಿ ಅಡಿ ಕಠಿಣ ಜೀವಾವಧಿ ಶಿಕ್ಷೆ ಮತ್ತು 50,000 ರೂಪಾಯಿ ದಂಡ ವಿಧಿಸಿದ್ದಾರೆ. ದಂಡದ 50,000 ಮೊತ್ತವನ್ನು ನೊಂದ ಬಾಲಿಕೆಗೆ ನೀಡಬೇಕು, ರಾಜ್ಯ ಸರ್ಕಾರ 3,000 ಭರಿಸಬೇಕು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರವು ನೊಂದ ಬಾಲಿಕೆಗೆ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಸೂಚಿಸಿದ್ದಾರೆ. ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕ ಸಂತೋಷ್ ಕುಮಾರ್ ಟಿ ಸಿದ್ದೇಶ್ವರ್ ವಾದ ಮಂಡಿಸಿದರು.
ದಿನಾಂಕ 6/7/2023ರಂದು ಶಕೀಲ್ ಮೌಲಾನಾ ಸಾಬ್ ಎಂಬ ಆರೋಪಿಯು 6 ವರ್ಷದ ಅಪ್ರಾಪ್ತ ಬಾಲಿಕೆಯ ಮೇಲೆ ಲೈಂಗಿಕ ಅತ್ಯಾಚಾರವನ್ನು ಮಾಡಿದ್ದು, ಸದರಿ ಪ್ರಕರಣವು ಮನ್ನಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿರುತ್ತದೆ. ಸದರಿ ಪ್ರಕರಣದಲ್ಲಿ IO ಅವರು, ತನಿಖಾಧಿಕಾರಿಗಳು ಅಂತಿಮ ವರದಿಯನ್ನು ಮಾನ್ಯ ನ್ಯಾಯಾಲಯದಲ್ಲಿ ಸಲ್ಲಿಸಿರುತ್ತಾರೆ. ಸದರಿ ಪ್ರಕರಣದ ಇತ್ಯರ್ಥವನ್ನು ಮಾನ್ಯ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಸದರಿ ಪ್ರಕರಣದ ಬಗ್ಗೆ ಇತ್ಯರ್ಥವನ್ನು ಮಾಡಿದ್ದು, ದಿನಾಂಕ 18/7/2024ರಂದು ಸದರಿ ಆರೋಪಿಯನ್ನು ಮಾನ್ಯ ನ್ಯಾಯಾಲಯವು ಕಠಿಣ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿರುತ್ತದೆ ಹಾಗೂ 53,000 ರೂಪಾಯಿ ದಂಡವನ್ನು ಕೂಡ ಸದರಿ ಆರೋಪಿಯ ಮೇಲೆ ವಿಧಿಸಿರುತ್ತದೆ. ಅಲ್ಲದೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಹೆಚ್ಚಿನ ಒಂದು ನೊಂದ ಬಾಲಕಿಗೆ ಪರಿಹಾರವನ್ನು ಕೊಡಲು ಮಾನ್ಯ ನ್ಯಾಯಾಲಯವು ನಿರ್ದೇಶನ ಕೂಡ ಕೊಟ್ಟಿರುತ್ತದೆ. ನಾನು ವಿಶೇಷ ಪೋಕ್ಸೋ ಸರ್ಕಾರಿ ಅಭಿಯೋಜಕರು ಸಂತೋಷ್ ಕುಮಾರ್ ಟಿ ಸಿದ್ದೇಶ್ವರ್.
ದಶಕದ ಹಿಂದೆ ಶೈಕ್ಷಣಿಕವಾಗಿ ಹಿಂದುಳಿದ ಹಣೆಪಟ್ಟಿ ಹೊತ್ತಿದ್ದ ಗಡಿನಾಡು ಬೀದರ್ ಈಗ ಶಿಕ್ಷಣ ಕಾಶಿಯಾಗಿ ಬೆಳೆಯುತ್ತಿದೆ. ಯುಪಿಎಸ್ಸಿ ಅಂತಹ ಉನ್ನತ ಪರೀಕ್ಷೆಗಳಲ್ಲಿ ತಮ್ಮ ಛಾಪು ಮೂಡಿಸುತ್ತಿರುವ ಜಿಲ್ಲೆಯ ಮಕ್ಕಳು ನೀಟ್ ಪರೀಕ್ಷೆಯಲ್ಲೂ ಸಾಧನೆ ಮಾಡುತ್ತಿದ್ದಾರೆ. ಇದಕ್ಕೆ ಈ ವರ್ಷದ ನೀಟ್ ಟಾಪರ್ಸ್ಗಳ ಪಟ್ಟಿಯಲ್ಲಿ ರಾಜ್ಯದಲ್ಲೇ ಬೀದರ್ ಮೂರನೇ ಸ್ಥಾನ ಪಡೆದಿರುವುದೇ ಸಾಕ್ಷಿಯಾಗಿದೆ. ಕೇಂದ್ರ ಉನ್ನತ ಶಿಕ್ಷಣ ಸಚಿವಾಲಯದ ಸ್ವಾಯತ್ತ ಸಂಸ್ಥೆಯಾಗಿರುವ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಇತ್ತೀಚೆಗೆ ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆ ಕೇಂದ್ರವಾರು ಪಟ್ಟಿ ಬಿಡುಗಡೆ ಮಾಡಿದ್ದು, ಈ ಬಾರಿ ಅತಿ ಹೆಚ್ಚು ಟಾಪರ್ಗಳ ಮೂರು ಜಿಲ್ಲೆಗಳಲ್ಲಿ ಬೀದರ್ ಸ್ಥಾನ ಪಡೆದಿರುವುದೇ ಗಮನಾರ್ಹವಾಗಿದೆ. ನೀಟ್ ಪರೀಕ್ಷೆಯಲ್ಲಿ 600ರಿಂದ 720 ಶ್ರೇಣಿಯಲ್ಲಿ ಅಂತರದಲ್ಲಿ ಕರ್ನಾಟಕದ 4320 ವಿದ್ಯಾರ್ಥಿಗಳು ಅಂಕ ಗಳಿಸಿದ್ದಾರೆ. ಬೆಂಗಳೂರು 1457, ಮಂಗಳೂರು 621 ಮೊದಲು ಎರಡು ಸ್ಥಾನದಲ್ಲಿದ್ದರೆ, ಬೀದರ್ ಜಿಲ್ಲೆ 309 ಮೂರನೇ ಸ್ಥಾನಕ್ಕೇರಿದೆ. ಬೀದರ್ ಜಿಲ್ಲೆಯ ನೀಟ್ ಟಾಪರ್ಗಳ ಪೈಕಿ 6 ವಿದ್ಯಾರ್ಥಿಗಳು 700ಕ್ಕೂ ಹೆಚ್ಚು ಅಂಕ ಗಳಿಸಿದರೆ, 96 ವಿದ್ಯಾರ್ಥಿಗಳು 650ಕ್ಕೂ ಹೆಚ್ಚು ಅಂಕ, 310 ಮಕ್ಕಳು 600ಕ್ಕೂ ಹೆಚ್ಚು ಅಂಕ, 601 ಜನರು 550ಕ್ಕೂ ಹೆಚ್ಚು ಅಂಕ ಮತ್ತು 924 ವಿದ್ಯಾರ್ಥಿಗಳು 500ಕ್ಕೂ ಹೆಚ್ಚು ಅಂಕ ಗಳಿಸಿದ್ದಾರೆ. ಶೈಕ್ಷಣಿಕವಾಗಿ ಮುಂದುವರೆದಿರುವ ಬೆಂಗಳೂರು ಮತ್ತು ಮಂಗಳೂರು ಜಿಲ್ಲೆಯವರ ಜತೆಗೆ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗದ ಬೀದರ್ನ ಮಕ್ಕಳು ಮಹತ್ವದ ಸಾಧನೆ ಈ ಬಾರಿ ರಾಜ್ಯದ ಗಮನ ಸೆಳೆದಿದೆ. ಬೀದರ್ ನಗರದಲ್ಲಿ 600 ವರ್ಷಗಳ ಹಿಂದೆ ಬಹುಮನಿ ರಾಜವಂಶದ ಅವಧಿಯಲ್ಲಿ ನಿರ್ಮಾಣವಾಗಿದ್ದ ಗವನ್ ಮದರಸಾ ಅಂದಿನ ಪ್ರಮುಖ ಶೈಕ್ಷಣಿಕವಾದ ಕೇಂದ್ರವಾಗಿತ್ತು. ವಿಶ್ವದ 25 ರಾಷ್ಟ್ರಗಳ ಪ್ರತಿನಿಧಿಗಳು ಇಸ್ಲಾಮಿಕ್ ಶಿಕ್ಷಣಕ್ಕಾಗಿ ಬೀದರ್ಗೆ ಬರುತ್ತಿದ್ದರು. ಈಗ ಮತ್ತೆ ಧರಿನಾಡು ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸುತ್ತಿದ್ದು, ಶಿಕ್ಷಣದ ಪ್ರಮುಖ ಕೇಂದ್ರ ಬಿಂದುವಾಗಿ ಬೆಳೆಯುತ್ತಿದೆ ಎಂಬ ಸುಳಿವನ್ನು ಈ ಫಲಿತಾಂಶ ನೀಡಿದೆ. ನೀಟ್ ಟಾಪರ್ಗಳ ಪಟ್ಟಿಯಲ್ಲಿ ಬೀದರ್ ರಾಜ್ಯದಲ್ಲಿ ಮೂರನೇ ಸ್ಥಾನ ಪಡೆದಿರುವುದು ಹೆಮ್ಮೆಯ ವಿಷಯ. ಮುಖ್ಯವಾಗಿ ಇಲ್ಲಿನ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತಿರುವುದು, ಶಿಕ್ಷಣ ಸಂಸ್ಥೆಗಳು ಮಕ್ಕಳನ್ನು ತಯಾರು ಮಾಡುತ್ತಿರುವುದು ಸಾಧನೆಗೆ ಕಾರಣ. ಈ ಹಿಂದೆ ಜಿಲ್ಲೆಯ ವಿದ್ಯಾರ್ಥಿಗಳು ವೈದ್ಯ ಶಿಕ್ಷಣಕ್ಕಾಗಿ ಹೊರ ಜಿಲ್ಲೆ, ರಾಜ್ಯಗಳಿಗೆ ಹೋಗುತ್ತಿದ್ದರು. ಆದರೆ ಈಗ ಅಲ್ಲಿನ ಮಕ್ಕಳು ಬೀದರ್ನತ್ತ ಮುಖ ಮಾಡುತ್ತಿದ್ದಾರೆ. ಶೈಕ್ಷಣಿಕ ಬದಲಾವಣೆಯಿಂದ ಬೀದರ್ ಶಿಕ್ಷಣ ಕಾಶಿಯಾಗಿ ಬೆಳೆಯುತ್ತಿದೆ ಎಂದು ಬೀದರ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
कि भाई तुमको हम पैसे कहाँ से ला के देंगे अगर तुम हमको कॉपी करने का मौका नहीं देंगे तो। रजिस्ट्रार को वाइस चांसलर के साथ ऐसी बातें हुई हैं। तो ये malpractice, cheating in examination वो ख़त्म होना चाहिए और वो बिल्कुल फर्स्ट स्टैंडर्ड से ख़त्म होना चाहिए। बच्चा 8 में आ रहा है, फोर्थ की मैथमेटिक्स और लैंग्वेजेस उसको नहीं आ रहे और वो टीचर हैं, लेसन नोट कंप्लीट कर रहे हैं, पढ़ा रहे हैं। मेरा हमेशा मानना रहा, लास्ट 35 ईयर्स से मैं ये बात बोलता हूँ, गुर्बत की वजह से ड्रॉप आउट होने वालों की तादाद मे बी 20-30% होगी, लेकिन ये सब्जेक्ट की वीकनेस की वजह से ड्रॉप आउट होने वालों का नंबर ज़्यादा है। करोड़पति के बच्चे ड्रॉप आउट होते हैं, वो सब्जेक्ट समझ में नहीं आने की होता, तो थर्ड फोर्थ फिफ्थ में ही उनकी मैथमेटिक्स और लैंग्वेज को इम्प्रूव कर दें ताकि वो सब्जेक्ट को समझने के काबिल रहें और वो ड्रॉप आउट ना हो। और ड्रॉप आउट को लाकर वापस स्कूल में रखकर उनकी मैथमेटिक्स लैंग्वेजेस को ठीक कर करके उनको फिर से स्कूल से जोड़ा जा सकता है। ये हमारी जनरेशन बच जाए, ये जनरेशन ठीक है तो हमारा फ्यूचर ठीक है। यंग इंडिया हमारा देश ये जनरेशन से है। एक एक बच्चे को हम, उसका कीमती बच्चा होता है, एक एक बच्चा एक एक ख़ानदान को, एक एक घर को संभालने वाला बच्चा होता है। ये एहसास के साथ हम सब मिलकर काम करेंगे और एग्ज़ाम में माल प्रैक्टिस को ख़त्म करने के लिए हर मुमकिन पूरे डिस्ट्रिक्ट के टीचर्स, इंस्टीट्यूशन, पेरेंट्स मिलकर कोशिश करेंगे। कर रहे हैं और इनसे हम उम्मीद कर सकते हैं कि ये तरक्की करेंगे, ये देश को कंट्रीब्यूट करेंगे और इनमें एम्प्लॉयबिलिटी आएगी और ये कुछ जनरेट करेंगे। इनसे उम्मीद नहीं कर सकते। नॉन अटेंडिंग क्लासेस, इस कॉलेजेस वाले अश्योरेंस दे रहे हैं एडमिशन के वक्त कि हम आपको बेफिक्र रहिए, पूरी तरीके से माल प्रैक्टिस का इंतज़ाम करेंगे, आपको पास करेंगे। ये कल्चर ख़त्म होना चाहिए, माल प्रैक्टिस से नफ़रत होना चाहिए और यूनिवर्सिटीज़ को, गवर्नमेंट को, NGOs को, सबका सब पूरा समाज सपोर्ट करे, माल प्रैक्टिस को ख़त्म करने की कोशिश करे। ये हो जाए तो बहुत बड़ा काम होगा। कोई अगर
ಜಿಲ್ಲೆಯಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದಿರುವ ವಿದ್ಯಾರ್ಥಿಗಳು ನೀಟ್ನಲ್ಲಿ ಸಾಧನೆ ಮಾಡಿ ವೈದ್ಯ ಶಿಕ್ಷಣಕ್ಕೆ ಪ್ರವೇಶಿಸುತ್ತಿದ್ದಾರೆ. ಬಡತನವು ಉನ್ನತ ಶಿಕ್ಷಣಕ್ಕೆ ಅಡ್ಡಿಯಾಗದು ಎಂಬುದನ್ನು ಸಾಬೀತು ಮಾಡುತ್ತಿದ್ದಾರೆ. ಜಿಲ್ಲೆಯ ಸಾಧನೆಯಲ್ಲಿ 2007ರಲ್ಲಿ ಸ್ಥಾಪನೆಯಾದ ಬೀದರ್ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬ್ರೀಮ್ಸ್ ಸಹ ಪ್ರೇರಣೆಯಾಗಿದ್ದು, ಬ್ರೀಮ್ಸ್ನಲ್ಲಿ ಪ್ರವೇಶಾತಿ ಪಡೆಯುವ ವಿದ್ಯಾರ್ಥಿಗಳಲ್ಲಿ ಸ್ಥಳೀಯ ಹೆಚ್ಚಿರುವುದು ವಿಶೇಷ. ಈ ಮೊದಲು ವೈದ್ಯ ಶಿಕ್ಷಣಕ್ಕಾಗಿ ಜಿಲ್ಲೆಯ ವಿದ್ಯಾರ್ಥಿಗಳು ಬೆಂಗಳೂರು, ದಾವಣಗೆರೆ, ಮೈಸೂರು ಜಿಲ್ಲೆಗಳಿಗೆ ಹೋಗುತ್ತಿದ್ದರು. ಆದರೆ ಈಗ ಆ ಜಿಲ್ಲೆಗಳು ಮಾತ್ರವಲ್ಲ, ಹೊರ ರಾಜ್ಯದ ಮಕ್ಕಳು ಸಹ ಬೀದರ್ನತ್ತ ಮುಖ ಮಾಡುತ್ತಿದ್ದಾರೆ. ಎಲ್ಲ ಸಂಸ್ಥೆಗಳು ಸರಿಯಾಗಿ ಕೆಲಸ ಮಾಡಬೇಕು ಮತ್ತು ಇದರ ಜೊತೆಗೆ ಎಲ್ಲ ಪಾಲಕರು ತಮ್ಮ ಮಕ್ಕಳಿಗೆ ಬಾಲ್ಯದಿಂದಲೇ ಆಸಕ್ತಿ ಇರುವ ಕ್ಷೇತ್ರಗಳನ್ನು ಅರಿತು ಶಿಕ್ಷಣ ನೀಡಬೇಕು. ನಮ್ಮಲ್ಲಿ ಪ್ರತಿಭೆಯ ಕೊರತೆ ಇಲ್ಲ, ಆದರೆ ಮಾರ್ಗದರ್ಶನದ ಕೊರತೆ ಇದೆ ಎಂದು ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಬೀದರ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಎಲ್ಲ ಈ ಕಾರ್ಯಕ್ರಮದ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಸಾಧನೆ ಮಾಡಿರುವಂಥ ಶಾಹೀನ್ ಸಂಸ್ಥೆಯ ಅಬ್ದುಲ್ ಖದೀರ್ ಅವರಿಗೂ ಮತ್ತು ನಮ್ಮ ಬೀದರದ ಪ್ರತಿಷ್ಠಿತ ಸಂಸ್ಥೆಯಾದ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ಅವರಿಗೂ, ಜ್ಞಾನಸುಧಾ ಶಿಕ್ಷಣದ ಮೂಲಕ ತಮ್ಮದೇ ಆದಂಥ ವೈಶಿಷ್ಟ್ಯಪೂರ್ಣ ಸಾಧನೆ ಮಾಡಿರುವಂಥ ಪೂರ್ಣಿಮಾ ಅಕ್ಕ ಅವರಿಗೂ ಮತ್ತು ನಮ್ಮ ವಿಶ್ರಮದ ಅಧ್ಯಕ್ಷರಿಗೂ, ಬೀದರದ ಇನ್ನೊಂದು ಬಹಳ ಹಳೆಯ ಕಾಲದ ಮತ್ತು ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಕುಂತವ್ರು ಎಲ್ಲರೂ ಅಲ್ಲೇ ಅಭ್ಯಾಸ ಮಾಡಿರುವಂಥ ಭೂಮರೆಡ್ಡಿ ಕಾಲೇಜಿನ ರಜನೀಶ್ ವಾಲಿ ಅವರಿಗೂ, ಇಲ್ಲೆಲ್ಲ ಪತ್ರಕರ್ತರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತಿನ ಪತ್ರಿಕಾಗೋಷ್ಠಿ ಎಲ್ಲರೂ ಒಳ್ಳೆ ಬೆಳಕನ್ನು ಚೆಲ್ಲಿದ್ದಾರೆ. ಒಂದು ಕಾಲದಲ್ಲಿ ಬೀದರ್ದವರು ಎಲ್ಲ ಕಡೆ ಹೋಗ್ತಿದ್ರು, ಮಂಗಳೂರು, ಬೆಂಗಳೂರು, ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಿದ್ರು, ಧಾರವಾಡ, ಹುಬ್ಳಿ ಎಲ್ಲ ಕಡೆ ಹೋಗ್ತಿದ್ರು. ಆದರೆ ಈಗ ಧಾರವಾಡ, ಹುಬ್ಳಿ ಎಲ್ಲ ಕಡೆನವರು ಬೀದರ್ಗೆ ಬರ್ತಾ ಇದ್ದಾರೆ. ಇದು ಒಂದು ಹೆಮ್ಮೆಯ ಸಾಧನೆ. ಮತ್ತು ಇನ್ನೂ ಈಗ ಮೂರನೇ ಸ್ಥಾನದಲ್ಲಿ ಬಂದು ಎಲ್ಲ ರಂಗದಲ್ಲಿನೂ ಇನ್ನೂ ನಂಬರ್ 1 ಬರಬೇಕು. ಎಲ್ಲ ನೀಟದಲ್ಲಿ ಅಷ್ಟೇ ಅಲ್ಲ, ಉಳಿದಲ್ಲಿ ಎಲ್ಲ ರಂಗದಲ್ಲಿನೂ ನಂಬರ್ 1 ಬೀದರ್ ಆಗಬೇಕು. ಆ ದಿಸೆಯಲ್ಲಿ ಪ್ರಯತ್ನ ನಡೀತಾ ಇದೆ. ಮತ್ತು ಈಗಾಗಲೇ ನಮ್ಮ ವಿಸ್ಡಮ್ದ ಅಧ್ಯಕ್ಷ ಹೇಳಿರುವಂತೆ ಎಲ್ಲ ರಂಗದಲ್ಲಿ ಶಿಕ್ಷಣ ರಂಗ ಸುಧಾರಣೆ ಆದ್ರೆ ದೇಶದ ಎಲ್ಲ ರಂಗನೂ ಸುಧಾರಣೆ ಆಗ್ತದೆ. ಶಿಕ್ಷಣ ರಂಗ ಹಿಂದೆ ಬಿತ್ತು ಅಂದ್ರೆ ದೇಶದ ಪ್ರಗತಿ ಕುಂಠಿತ ಆಗ್ತದೆ. ಅದಕ್ಕೆ ಶಿಕ್ಷಣಕ್ಕೆ ಎಲ್ಲರೂ ಒತ್ತು ಕೊಡುವಂಥದ್ದು ಇಂದಿನ ತುರ್ತು ಅಗತ್ಯ ಅದ. ಮತ್ತು ಇವತ್ತು ಗುಣಮಟ್ಟದ ಶಿಕ್ಷಣ ಬಹಳ ಅವಶ್ಯಕತೆ ಅದ. ಮತ್ತು ಇನ್ನೊಂದು ರಂಗದಲ್ಲಿ ನಾವು ನಮ್ಮ ಜಿಲ್ಲೆ IAS, IPS ಇದು ರಂಗದಲ್ಲಿನೂ ನಾವು ಇನ್ನೂ ಆ ದಿಸೆಯಲ್ಲಿ ಚಿಂತನೆ ಮಾಡೋದು ಭಾಳ ಅವಶ್ಯ ಅದ. ಆ ದಿಸೆಯಲ್ಲಿ ನಾವೆಲ್ಲ ಆಲೋಚನೆ ಮಾಡೋಂಥದ್ದು, ಎಲ್ಲರೂ ಸೇರಿ ಆಲೋಚನೆ ಮಾಡುವಂಥದ್ದು ಭಾಳ ಅದ. ಬೇರೆ ಬೇರೆ ಕಡೆನವರು ಭಾಳ ಜನ ಸೆಲೆಕ್ಷನ್ ಆಗ್ತಾರೆ. ನಮ್ಮಲ್ಲಿ ಎಲ್ಲೋ ಅಪರೂಪಕ್ಕೆ ಅಲ್ಲೊಬ್ಬರು ಇಲ್ಲೊಬ್ಬರು ಆಗೋದು ನಾವು ನೋಡ್ತೀವಿ. ಇನ್ನು ಒಂದು ಮಾತು ಹೇಳಬೇಕಾದ್ರೆ ಈಗಾಗಲೇ ಅವರು ಹೇಳಿದ್ದಾರೆ, ಪ್ರಾಥಮಿಕ ಶಾಲೆಗಳು ಅದು ಅನುದಾನ ರಹಿತ ಇರ್ಬೋದು, ಅನುದಾನ ಸಹಿತ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು. ಪ್ರಾಥಮಿಕ ಮಟ್ಟದಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟಾಗ, ಅದರ ಬೆಳವಣಿಗೆಗೆ ಒತ್ತು ಕೊಟ್ಟಾಗ ಉನ್ನತ ಶಿಕ್ಷಣಕ್ಕೆ ಬಹಳ ಇನ್ನೂ ನಾವು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ನಮ್ಮ ಪಾಲಕರು ಏನು ಮಾಡ್ತಾರೆ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಇದ್ದಾಗ ಅಷ್ಟು ಮಹತ್ವ ಕೊಡೋಂಗಿಲ್ಲ.
ಈ ಸಂದರ್ಭದಲ್ಲಿ HKE ಸೊಸೈಟಿಯ ಬೀದರ್ ಸಂಚಾಲಕರಾದ ರಜನೀಶ್ ವಾಲಿಯವರು ಮಾತನಾಡಿ, ಬೀದರ್ನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಶಿಕ್ಷಣ ಕ್ರಾಂತಿಯಾಗಲಿದೆ. ಈಗಾಗಲೇ ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಸೈನಿಕ ಶಾಲೆಯನ್ನು ಪ್ರಾರಂಭಿಸಿ ಒಳ್ಳೆಯ ಶಿಕ್ಷಣವನ್ನು ಕೊಡುವ ಗುರಿಯನ್ನು ಹೊಂದಿದ್ದು, ಬೀದರ್ನಲ್ಲಿ ಎಲ್ಲರಿಗೂ ಉತ್ತಮ ಶಿಕ್ಷಣ ಸಿಗಬೇಕು ಎಂಬುದೇ ನಮ್ಮ ಗುರಿ ಎಂದರು.
ನಮಸ್ಕಾರ. ಅಪ್ಪರ ಪಾದಕ್ಕೆ ನಮಸ್ಕಾರ. ಪೂರ್ಣಿಮಾ ಮೇಡಮ್ ಅವರು ಬಂದಿದ್ದಾರೆ, ಅಣ್ಣ ಜಾಬ್ಶೆಟ್ಟಿ ಅಣ್ಣವರು ಬಂದಿದ್ದಾರೆ, ಕದೀರ್ ಅಣ್ಣವರು ಬಂದಿದ್ದಾರೆ, ವಿಸ್ಡಮ್ ಅಧ್ಯಕ್ಷರು ಬಂದಿದ್ದಾರೆ.
ಎಲ್ಲರೂ ಎಲ್ಲ ಕರೆಕ್ಟಾಗಿ ಬೀದರ್ದು ಹೇಳಿದ್ದಾರೆ. ನಾನು ಒಂದು ಸ್ವಲ್ಪ ಹೇಳ್ಬೇಕಂತ ಇದ್ದೀನಿ, ಕೊಟ್ಟಿದ್ದಾರೆ ಮೈಕ್. ಬೀದರ್ದ ಶೈಕ್ಷಣಿಕ ಹೆಂಗ್ ಮುಂದೆ ಬರ್ತಾ ಇದೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಇವಾಗ 600 ಪ್ಲಸ್ ಅಲ್ಲಿ ಥರ್ಡ್ ಸ್ಟೇಜ್, ಥರ್ಡ್ ಪೊಸಿಷನ್ ಬಂದಿದ್ವಿ, ಮುಂದೆ ಫಸ್ಟ್ ಬಂದೇ ಬರ್ತೀವಿ. ಅದಕ್ಕೆ ಸೌತ್ ಕರ್ನಾಟಕ ಟೆನ್ಷನ್ ಆಗ್ಯದ, ಬೀದರ್ ಹೆಂಗೆ ಇಷ್ಟು ಮುಂದೆ ಬರ್ಲತ್ತದ, ಅರ್ಧ ಇಲ್ಲಿಂದ ಏನು ಇನ್ಸ್ಟಿಟ್ಯೂಟ್ಸ್ ವರ್ಕ್ ಮಾಡ್ತಾ ಇದೆ, ಡೇ ನೈಟ್ ವರ್ಕ್ ಮಾಡ್ತಾ ಇದೆ ಅಂತ ಬರ್ತಾ ಇದೆ, ಇಲ್ಲದ್ರೆ ಈಗ ಬರ್ತಿರ್ಲಿಲ್ಲ. ಮತ್ತೆ ಇನ್ನೊಂದು ನಾನು ಕದೀರ್ ಅವ್ರ ಹತ್ರ ನೋಡಿದ್ದೆ, ಕದೀರ್ ಮಾಮಾನೆ ಅಂತ ಅವರಿಗೆ, ಅವ್ರ ಹತ್ರ AICU ಅಂತ ಒಂದು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನಾವು ಹಂಗೆ ICU ಇರುತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ, ಇಂಟೆನ್ಸಿವ್ ಕೇರ್ ಯೂನಿಟ್, ಅವ್ರ ಹತ್ರ ಅಕಾಡೆಮಿಕ್ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಮಾಡಿದ್ದಾರೆ. ಅದು ಬಹಳ ಚೆನ್ನಾಗಿ ಇಷ್ಟ ಆಗಿದ್ದಾರೆ. ಎಲ್ರಿಗೂ ಹೇಳ್ತೀನಿ, ಎಲ್ಲರೂ ಆ ತರ ಮಾಡಬೇಕು. ಯಾರ ಲೈಫಲ್ಲಿ ಓದೇ ಇಲ್ಲ ಅವ್ರಿಗೋಸ್ಕರ, ಅವ್ರಿಗೆ ಏನ್ ಏಜ್ ಇದೆ, ಏಜ್ ತಕ್ಕಂಗೆ ಅವರಿಗೆ ಇದು ಕೊಟ್ಟು, ಎಜುಕೇಶನ್ ಕೊಟ್ಟು, ಅವ್ರಿಗೆ ಡಿಗ್ರಿ ಕೊಟ್ಟು, ಇಂಜಿನಿಯರ್ ಡಾಕ್ಟರ್ ಮಾಡಿದ್ದಾರೆ. ಅದೊಂದು ಬಹಳ ಚೆನ್ನಾಗಾಗಿದೆ. ಮತ್ತೆ ಇನ್ನೊಂದು ನಮ್ಮ ಭೂಮರೆಡ್ಡಿ ಕಾಲೇಜ್ ಹೇಳ್ಬೇಕಾದ್ರೆ, ಇಷ್ಟು ವರ್ಷ ಆಯ್ತು ನಾನು ಅಲ್ಲೇ ಓದಿದ್ದೀನಿ, ಹೆಂಗ ಅವ್ರು ಅಲ್ಲೇ ಓದಿದ್ದಾರೆ, ಜಾಬ್ ಶೆಟ್ಟಿನೂ ಅಲ್ಲೇ ಓದಿದ್ದಾರೆ, ನಾನು ಅಲ್ಲೇ ಓದಿದ್ದೀನಿ. ಇದೇ ವರ್ಷ ಸೈನಿಕ್ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ಲಿ. ಈ ಸೈನಿಕ್ ಸ್ಕೂಲ್ ಅಂದ್ರೆ ಮುಂಚೆ ನಾವು ಯೋಚನೆ ಮಾಡ್ತೀವಿ ಸೈನಿಕ್ ಸ್ಕೂಲ್ ಅಯ್ಯೋ ಅದು ಏನೋ ಒಂದು ದೊಡ್ಡದ, ಅದು ಹೆಂಗೋ ಹೋಗ್ಬೇಕು, ಅದು ಆಗದೇ ಇಲ್ಲ, ಬಿಜಾಪುರ ಕೋಚಿಂಗ್ ಒಯ್ದು ಹಾಕ್ರಿ, ಬಿಜಾಪುರ ಕೋಚಿಂಗ್ ಕೊಡ್ರಿ, ಬೆಂಗಳೂರು ಕೋಚಿಂಗ್ ಕೊಡ್ರಿ ಅಂತ, ಅದೇನು ಬೇಕಾಗಲ್ಲ. ಈಗ ಬೀದರ್ನಲ್ಲೇ ಸೈನಿಕ್ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇದೇ ವರ್ಷ ಅಡ್ಮಿಷನ್ಸು ಆಗಿದೆ. ಮುಂದಿನ ವರ್ಷ ಅದು ಫುಲ್ ಇನ್ಫ್ರಾಸ್ಟ್ರಕ್ಚರ್ ಸಂಗಟ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಶೈಕ್ಷಣಿಕ ಬಹಳ ಚೆನ್ನಾಗಿ ಬರ್ತಾ ಇದೀವಿ. ನಮ್ಮ ಬೀದರ್ ಇನ್ನೊಂದ್ ಸ್ವಲ್ಪ ದಿವಸ ಹಿಂದುಳಿದಂತ ಅನ್ನಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಎಜುಕೇಶನ್ ಅಲ್ಲಿ ಅಂತ ಮುಂದೆ ಬರ್ತಾ ಇದೀವಿ. ಮತ್ತೊಂದು ಈ ವರ್ಷ ಮಾತಾ ಮಾಣಿಕೇಶ್ವರಲ್ಲಿ ಒಬ್ಬರು JEE 222 ranking ತಗೊಂಡು ಬಂದಿದ್ದಾರೆ. ಅದನ್ನು ಬಹಳ ಜನಕ್ಕೆ ಗೊತ್ತಿಲ್ಲ. ಅಪ್ಪರೇ 222 ತಗೊಂಡಿದ್ದಾರೆ ರ್ಯಾಂಕಿಂಗ್ ಮೇಡಮ್. ಇಷ್ಟೊಂದು ಆ್ಯಡ್ ಮಾತ್ರ ಬೀದರಲ್ಲಿ ಸೆಕ್ಷನ್ ಬಹಳ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಮುಂದೆ ಬರೋ ದಿವಸದಲ್ಲಿ ನಾವು ಕರ್ನಾಟಕ ನಂಬರ್ 1 ಅಲ್ಲಿ ಬರ್ತೀವಿ ಅಂತ ಈ ಮುಖಾಂತರ ಹೇಳಿ ಬಯಸ್ತೀನಿ.
ನಂತರ ಮಾತನಾಡಿ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಬಸವರಾಜ್ ಜಾಬ್ಶೆಟ್ಟಿಯವರು, ನಮ್ಮ ಬೀದರ್ನಲ್ಲಿ ಎಲ್ಲ ಮಾದರಿಯ ಶಿಕ್ಷಣವನ್ನು ಮಕ್ಕಳಿಗೆ ಸಿಗಬೇಕು ಮತ್ತು ಕೆಲಸ ಮಾಡುವ ಹಾಗೂ ಕಾಲೇಜು ಅರ್ಧಕ್ಕೆ ನಿಲ್ಲಿಸಿದ ಕೆಲವರಿಗೂ ಉಪಯೋಗವಾಗುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ನೈಟ್ ಕಾಲೇಜನ್ನು ಪ್ರಾರಂಭಿಸಿದೆ. ಅದರಲ್ಲಿ BA, BCom ಸೇರಿದಂತೆ ಹಲವು ಕೋರ್ಸ್ಗಳಿಗೆ ಪ್ರವೇಶಾತಿ ಇದೆ ಎಂದರು. ನಮ್ಮ ಬೀದರ್ ಮಕ್ಕಳು ಶೈಕ್ಷಣಿಕವಾಗಿ ಮುಂದುವರಿಯಬೇಕು ಎಂಬುದೇ ನಮ್ಮ ಗುರಿ ಎಂದು ಹೇಳಿದ್ದಾರೆ.
With potential for excellence status ಪಡೆದಿರುವ ಇದು 5ನೇ ಕಾಲೇಜಾಗಿದೆ. ಈ ಕಾಲೇಜಿನಲ್ಲಿ 2018-19 ಸಾಲಿನ ವಿಶ್ವವಿದ್ಯಾಲಯ ಧನಸಹಾಯ ಆಯೋಗದಿಂದ ಮಾನ್ಯತೆ ಪಡೆದ 2 ಸ್ಕಿಲ್ ಓರಿಯೆಂಟೆಡ್ ಡಿಗ್ರಿ ಪ್ರೋಗ್ರಾಮ್ಸ್ ಪ್ರಾರಂಭಿಸಲಾಗಿದೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಈ ಪದವಿ ಕೋರ್ಸ್ಗಳನ್ನು ನಡೆಸುತ್ತಿರುವ ಪ್ರಥಮ ಕಾಲೇಜು ಆಗಿದೆ. ಈ ಕಾಲೇಜಿನಲ್ಲಿ ಓದಿರುವ ಹಲವಾರು ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಪರೀಕ್ಷೆಗಳಾದ ಕ್ಯಾಟ್, ನೆಟ್, ಜಾಮ್ ಇಂತಹ ಎಕ್ಸಾಮ್ಗಳಲ್ಲಿ ಪಾಸಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಪ್ರಪ್ರಥಮ ಬಾರಿಗೆ ಬೀದರ್ ಜಿಲ್ಲೆಯ ಅನೇಕ ಯುವಕರಿಗೆ ದಿನದಲ್ಲಿ ಕಾಲೇಜಿಗೆ ಬರಲಾಗದಿರುವ ಯುವಕರಿಗೆ ಉನ್ನತ ಶಿಕ್ಷಣ ಒದಗಿಸುವ ಸದುದ್ದೇಶದಿಂದ ಈ ಸಾಲಿನಿಂದ ಇದೇ ವರ್ಷ BCA, BBA ಮತ್ತು ಬಿಕಾಮ್ನಲ್ಲಿ ರಾತ್ರಿ ಕಾಲೇಜನ್ನು ತೆರೆಯಲಾಗಿದೆ. ಈವ್ನಿಂಗ್ ಕಾಲೇಜನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹಳ್ಳಿಗಳಿಂದ ಬರುವ ಮತ್ತು ಸುಮಾರು 200 ಪ್ರತಿಭಾವಂತ ಬಡ ಮಕ್ಕಳಿಗೆ ಪ್ರತಿ ವರ್ಷ ನಮ್ಮ ಕಾಲೇಜಿನಿಂದ 5 ರೂಪಾಯಿನಲ್ಲಿ 25 ರೂಪಾಯಿದು ಟಿಫಿನ್ ಏನಾದರೂ ಊಟದ ವ್ಯವಸ್ಥೆ ಏನಾದರೂ ಮಾಡಲಾಗಿದೆ. ಶಿಕ್ಷಣಕ್ಕೆ ಬೇಕಾಗುವ ವೆಚ್ಚಗಳನ್ನು ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಸಂಗ್ರಹಿಸಿದ ಹಣದಿಂದ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಅನ್ನಪೂರ್ಣ ಅನ್ನುವ ಯೋಜನೆ ಅಡಿಯಲ್ಲಿ ನೀಡುತ್ತಿರುವುದು ಅತ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಳೆದ 54 ವರ್ಷಗಳಿಂದ ನಿರಂತರವಾಗಿ ಈ ಸಂಸ್ಥೆ ಸೇವೆಯನ್ನು ಸಲ್ಲಿಸುತ್ತಿದೆ. ನಮ್ಮಲ್ಲಿ ಗ್ರಾಮೀಣ ಪ್ರದೇಶ ವಿಶೇಷವಾಗಿ ಬಡ ಮಕ್ಕಳು ಪ್ರವೇಶ ಪಡೆಯುತ್ತಾರೆ. ಕಡಿಮೆ ಶುಲ್ಕದಲ್ಲಿ ಉತ್ತಮ ರೀತಿಯ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಶ್ರೇಣಿ ಭೇದವಿಲ್ಲದೆ 35% ಹಿಡಿದು ಎಲ್ಲ ಮಕ್ಕಳಿಗೆ ಪ್ರವೇಶ ನೀಡುತ್ತೇವೆ. ಕಳೆದ ವರ್ಷ ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಮೊದಲ ಸ್ಥಾನ ಗಳಿಸಿದ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಈ ಸಲ ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದಿರುತ್ತೇವೆ. ವಿಜ್ಞಾನ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಬೇಸಿಕ್ ಸೈನ್ಸಿಗೆ ಮೊದಲ ಆದ್ಯತೆ ನೀಡಲಾಗುವುದು. ನಮ್ಮಲ್ಲಿ ವ್ಯಾಸಂಗ
ಇದೇ ವೇಳೆ ಮಾತನಾಡಿದ ಜ್ಞಾನಸುಧಾ ಸಂಸ್ಥೆ ಪೂರ್ಣಿಮಾ ಜಾರ್ಜ್ ಅವರು, ಬೀದರ್ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡುವುದೇ ನಮ್ಮ ಮೊದಲ ಗುರಿ. ನಾವು ಹಿಂದುಳಿದ ಭಾಗದವರು ಅಲ್ಲ, ನಾವು ಮುಂದುವರಿಯುತ್ತಿರುವ ಭಾಗದವರು. ಮುಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡುವ ಗುರಿ ನಾವೆಲ್ಲರೂ ಹೊಂದಿದ್ದೇವೆ ಎಂದು ಹೇಳಿದ್ದಾರೆ.
ಪ್ರಾತಸ್ಮರಣೀಯರು ಹಾಗೂ ಈ ಜಿಲ್ಲೆಗೆ ಒಂದು ದಾರಿ ಮಾರ್ಗ ತೋರಿಸಿದಂತಹವರಾದಂತಹ ಅಪ್ಪವರಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಅಬ್ದುಲ್ ಕದೀರ್ ಸರ್ ಅವರೇ ಹಾಗೂ
ಬರೆಯೋ ಪ್ರಮೇಯನೇ ಬರ್ತಿರ್ಲಿಲ್ಲ. ಯಾಕಂತಂದ್ರೆ ನಾವು ಬರೀ ಹೈಯರ್ ಪರ್ಸೆಂಟೇಜ್ ಅವ್ರಿಗೆ ತಗೋತೀವಿ ಅಂತಂದ್ರೆ ಬೀದರಲ್ಲಿ ಪಾಸ್ ಆಗುವ ಮಕ್ಕಳೆಷ್ಟು ಅದನ್ನು ನಾವು ಲೆಕ್ಕ ಹಾಕ್ಬೇಕಾಗ್ತದೆ. 10ನೇ ಕ್ಲಾಸನ್ನ ಪಾಸ್ ಆಗುವ ಮಕ್ಕಳೆಷ್ಟು, ಅದ್ರ ಜೊತೆ ಜೊತೆಗೆ ಸೈನ್ಸ್ ಬೆಂಟ್ ಆಫ್ ಮೈಂಡ್ ಇರ್ತಕ್ಕಂಥ ಮಕ್ಕಳೆಷ್ಟು, ಆಗಿದ್ರು ಸಹಿತ ಅವ್ರೆಲ್ರಿಗೂ ಬರೋದಕ್ಕಾಗ್ತದ? ಎಲ್ಲರೂ ಕೆಲವೊಬ್ರು ಹಳ್ಳಿ ಕಡೆ ಇದ್ದಾರೆ, ಕೆಲವೊಬ್ರು ಇನ್ನೆಲ್ಲೋ ಇದ್ದಾರೆ, ಅವರೆಲ್ಲ ಅಲ್ಲಿ ಬಿಟ್ಟು ಮನೆಗಳನ್ನ ಬಿಟ್ಟು ಬರೋಕ್ಕಾಗ್ತದ? ಆ ತರಹದ ಪರಿಸ್ಥಿತಿ.
ಬಸವ ಕಲ್ಯಾಣದ ಅನುಭವ ಮಂಟಪ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನು ಶರಣ ಮಾಗನೂರು ಬಸಪ್ಪ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಜುಲೈ 27ರಂದು ಬೆಳಗ್ಗೆ 10ಕ್ಕೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ನಡೆಯುವ ಸಮಾರಂಭದಲ್ಲಿ ಪೂಜ್ಯರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ದಾವಣಗೆರೆಯ ಕನ್ನಡ ಸಾಹಿತ್ಯ ಪರಿಷತ್ತು, ಮಾಗನೂರು ಬಸಪ್ಪ ಪ್ರತಿಷ್ಠಾನ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸುವರು. ಹುಲಸೂರಿನ ಗುರುಬಸವೇಶ್ವರ ಸಂಸ್ಥಾನದ ಮಠದ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಭಾಲ್ಕಿ ಹಿರೇಮಠದ ಪೂಜ್ಯ ಗುರುಬಸವ ಪಟ್ಟದೇವರು, ಡಾಕ್ಟರ್ ಗಂಗಾಂಬಿಕೆ ಅಕ್ಕ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯುವುದು. ಮೈಸೂರಿನ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಶರಣಪ್ಪ ವಿ ಹುಲಸೆ ಪ್ರಶಸ್ತಿ ಪ್ರದಾನ ಮಾಡುವರು. ಮಾಗನೂರು ಬಸಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಎಂಬಿ ಸಂಗಮೇಶ್ವರ್ ಗೌಡ್ರು ಅಧ್ಯಕ್ಷತೆ ವಹಿಸುವರು. ಕೆಆರ್ಎನ್ ಪಿಯು ಕಾಲೇಜು ಪ್ರಾಚಾರ್ಯ ಡಾಕ್ಟರ್ ಬಸವರಾಜ್ ಬಲ್ಲೂರ್ ಹಾಗೂ ಡಾಕ್ಟರ್ ಎಚ್ಎಸ್ ಮಂಜುನಾಥ್ ಕುರ್ಕಿ ಅಭಿನಂದನಾ ನುಡಿ ಹೇಳುವರು. ಜಿಲ್ಲಾ ಕಸಾಪ ಅಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡುವರು. ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಪದಾಧಿಕಾರಿಗಳು, ಗಣ್ಯರು ಅತಿಥಿಯಾಗಿ ಪಾಲ್ಗೊಳ್ಳುವರು.
ಹುಲಸೂರು ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಉರ್ದು ಮಾಧ್ಯಮ ಶಾಲೆಗೆ ಗುರುವಾರ ತಹಶೀಲ್ದಾರ್ ಶಿವಾನಂದ್ ಮೇತ್ರೆ ಅವರು ಆಕಸ್ಮಿಕ ಭೇಟಿ ನೀಡಿದ ವೇಳೆ ಶಾಲೆಗೆ 4 ಶಿಕ್ಷಕರು ಗೈರು ಆಗಿರುವ ಪ್ರಸಂಗ ನಡೆದಿದೆ. ತಹಶೀಲ್ದಾರ್ ಅವರು ಸಹಜವಾಗಿ ಶಾಲೆಗೆ ಭೇಟಿ ನೀಡಿದಾಗ ಗೆಸ್ಟ್ ಶಿಕ್ಷಕರೊಬ್ಬರೇ ಉಪಸ್ಥಿತರಿದ್ದು, ಉಳಿದ ಪರ್ಮನೆಂಟ್ 4 ಶಿಕ್ಷಕರು ಗೈರು ಆಗಿರುವುದರ ಬಗ್ಗೆ ಕಂಡು ಬಂದಿದ್ದು, ಶಿಕ್ಷಕರ ಬಗ್ಗೆ ಮಾಹಿತಿ ಕೇಳಿದಾಗ ಕೌನ್ಸಿಲಿಂಗ್ಗೆ ಹೋಗಿರುವುದಾಗಿ ತಿಳಿಸಿದರು. ಒಂದೇ ದಿವಸ 4 ಶಿಕ್ಷಕರು ಗೈರಾಗಿರುವುದರ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೇಳಿದಾಗ ನಮಗೆ ಆಗಲಿ ಅಥವಾ ಅವರಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾರದೆ ಗೈರು ಆಗಿರುವುದರ ಬಗ್ಗೆ ಮಾಹಿತಿ ನೀಡಿದರು. ಗೈರು ಆಗಿರುವ ಶಿಕ್ಷಕರ ಮೇಲೆ ಕ್ರಮ ಕೈಗೊಂಡು ಕೂಡಲೇ ವರದಿ ನೀಡಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ತಿಳಿಸಿದರು. ತದನಂತರ ಶಾಲೆ ವ್ಯವಸ್ಥೆ ನೋಡಿ ತಹಶೀಲ್ದಾರ್ ದಂಗಾದರು. ಶಿಕ್ಷಕರ ಹಾಜರಾತಿ ಪುಸ್ತಕ, ಬಯೋಮೆಟ್ರಿಕ್ ಮಷಿನ್ ಬಗ್ಗೆ ಕೇಳಿದರೆ ಅಲ್ಮಾರದಲ್ಲಿ ಇಟ್ಟಿರುವುದಾಗಿ ತಿಳಿಸಿದರು. ಮಕ್ಕಳಿಗೆ ಬಿಸಿ ಊಟಕ್ಕೆ ಏನು ಮಾಡಿದಿರಿ ಅಂತ ಕೇಳಿದಾಗ ಉಪ್ಪಿಟ್ಟು ಮಾಡಿರುವುದಾಗಿ ತಿಳಿಸಿದರು. ಯಾಕೆ ಅನ್ನ ಸಾರು ಮಾಡಿಲ್ವಾ ಅಂದಾಗ ಬೇಳೆಕಾಳು ಮುಗಿದಿರುವುದಾಗಿ ಮಾಹಿತಿ ನೀಡಿದರು. ಈ ಶಾಲೆಯಲ್ಲಿ 6ರಿಂದ 7 ಕೋಣೆಗಳಿದ್ದು 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದ್ದರೂ ಕೂಡ ಶಾಲೆಗೆ ಬರುವ ಮಕ್ಕಳು ವಿರಳ. ದಾಖಲಾತಿ ಈ ಶಾಲೆಯಲ್ಲಿ ಇದ್ದರೆ ಬೇರೆ ಕಡೆ ಕಲಿಯಲು ಹೋಗುತ್ತಾರೆ. ಶಾಲೆಯ ಪ್ರಾರ್ಥನೆಗೆ ಯಾವ ಶಿಕ್ಷಕರು ಕೂಡ ಇರುವುದಿಲ್ಲ. ಒಂದೆರಡು ದಿನಕ್ಕೆ ಒಬ್ಬರು ಶಿಕ್ಷಕರು ಬರುವುದೇ ಇಲ್ಲ ಎನ್ನುತ್ತಾರೆ ಸ್ಥಳೀಯರು. ಒಟ್ಟಿನಲ್ಲಿ ಈ ಶಾಲೆಯ ಪರಿಸ್ಥಿತಿ ಬಹಳ ಹದಗೆಟ್ಟಿರುವುದಾಗಿ ಕಣ್ಣಾರೆ ಕಂಡರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರಾದ ಶರಣು ಪವಾರ್ ಶೆಟ್ಟಿ, ಗ್ರಾಮ ಲೆಕ್ಕಿಗ ನಾಗರಾಜ್, ಗ್ರಾಮ ಪಂಚಾಯತ್ ಸೆಕ್ರೆಟರಿ ತಾನಾಜಿ ಪವಾರ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮಂಜು ಹಾಗೂ ಸ್ಥಳೀಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲ, ಹುಡುಗರು ಅಡ್ಮಿಷನ್
3969 70.
ಹಿಂಗಾಗಿಲ್ಲ ಇನ್ನ. ಏನು ಬಿಲ್ ಸರ್ ನೀವು?
ಮೋದಿನ
ಸ್ಕೂಲ್ ಅಟೆಂಡೆನ್ಸ್ ನೋಡ್ರಿ, ಪ್ರೆಸೆಂಟ್ ಎಷ್ಟು ನೋಡ್ರಿ, ಅಲ್ಲ
CRP Urdu Gramin rural के CRP
staff क्या 4 है ಈಗ 35 ಅಡ್ಮಿಷನ್ ಅದ್ರಲ್ಲಿ 35 ಅಲ್ಲ, 35 ಇಲ್ಲ है सर।
ಬಿಸಿ ಊಟ ಎಷ್ಟು ಜನದ ಆಹಾರ ಬರ್ತದ್ರಿ?
नहीं, आज बारिश की वजह से कम है।
ಬಿಸಿ ಊಟ ಎಷ್ಟು ಬರ್ತದ್ರಿ?
ಇಲ್ಲಿ ನಿಮ್ಮ ಉರ್ದು ಸ್ಕೂಲ್ದಾಗ ಟೀಚರ್ ಸ್ಕೂಲ್ದಾಗ ನಾಲ್ಕು ನಾಲ್ಕು ಜನ ಅಬ್ಸೆಂಟ್ ಅರ.
हमारे स्कूल में टोटल 4 टीचर है। 100 ಅಡ್ಮಿಷನ್ ಇದೆ. ಸರ್, ರೆಗ್ಯುಲರ್ ಒಂದ್ ತಿಂಗಳು ಇದ್ದು ನೋಡಿದೇವ್ರಿ ಕೆಲಸಗಳು ನೋಡ್ರಿ ಎಲ್ಲರೂ.
ಇವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅನ್ನತ್ತಾರ ಅವ್ರು. ಇಲ್ಲ, ಕೌನ್ಸಿಲಿಂಗ್ ಪರ್ಮಿಷನ್ ತಗೋಬೇಕಲ್ಲ. ಹೋಗ್ಲಿ, ಎಲ್ಲಿ ಬೇಕಾ ಅವ್ರ ಫ್ಯಾಮಿಲಿ ಎಮರ್ಜೆನ್ಸಿ ಇರ್ಲಿ ಅಥವಾ ಡಿಪಾರ್ಟ್ಮೆಂಟ್ ಇರಲಿ, ಏನೇ ಇರಲಿ, ಇದು ಕೌನ್ಸಿಲಿಂಗ್ ಅಂದ್ರೆ ಅವ್ರ ಪರ್ಸನಲ್, ಅದು ಡಿಪಾರ್ಟ್ಮೆಂಟ್ ಕೆಲಸ ಅಲ್ಲ ಇದು, ಹೌದಲ್ಲ? ಮತ್ತೆ ನಾಲ್ಕಕ್ಕೆ ನಾಲ್ಕು ಒಮ್ಮೆಗೆ ಎಲ್ಲರೂ ಹೋಗ್ತಾರ ಅಂದ್ರೆ ಸ್ಕೂಲ್ ಬಿಟ್ಟು ನಾಲ್ಕಕ್ಕೆ ನಾಲ್ಕು ಒಬ್ರು ಒಬ್ರು ಇಲ್ಲಿ ಇವ್ರಿಗೆ ಮಾತಾಡಿ ನಾಲ್ಕು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ನೋಡ್ರು. ಇವ್ರು ಏನ್ ಮಾಡ್ಯಾರ, ಒಂದ್ ಲೆಟರ್ ಇಟ್ಟು ಇಲ್ಲಿ ಹಾಜರಿದಾಗ ಇಟ್ಟಿರೋದು. ನಮಗ್ ಪರ್ಮಿಷನ್ ಕೊಡ್ರಂತದ. ಹೊಸ ಟೀಚರ್ ನಾಲ್ಕು ಮಂದಿ ಪರ್ಮಿಷನ್ ಹಾಕಿ ಇಟ್ರಿ ಇಲ್ಲಿ. ಆದ್ರೆ ಯಾವುದೇ ರೀತಿ ಇದು ವ್ಯೂವರ್ ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೆ. ಅವ್ರು ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ. ಅದಕ್ಕೆ ನಿಮ್ಮ CRP BRP ಹೇಳ್ತೀನಿ ಅಂದಾರ. ಅದನ್ನ ನೀವು ಸ್ಪಾಟ್ ಇವತ್ತು ಬಂದು ಇನ್ಸ್ಪೆಕ್ಷನ್ ಮಾಡ್ರಿ. ಇವ್ರು ಹೆಂಗ ನಾಲ್ಕು ಮಂದಿ ಹೆಂಗ ಒಮ್ಮೆಗೆ ಹೋಗಾರ ಕೇಳಿ. ಎಲ್ಲಾರು ಬಿದ್ರಕ್ ಮತ್ತೆ ಹೋಗಿ ಮತ್ತೆ ಆಫೀಸ್ ಬರ್ತಾರೆ. ನಾ ಕಡೆ ಕಡೆ ಇದೆಲ್ಲ ಸೀರಿಯಲ್ ನಂಬರ್ ಅದು ಇರ್ತಿರ್ಬೇಕಲ್ಲ. ಈಗ ಹೊತ್ತಿಗೆ ಇವ್ರಿಗೆ ತಗೋತಾರ ಈಗ. ಮತ್ತೆ ಯಾವ ಸೀರಿಯಲ್ ನಂಬರ್ ಏನಿರ್ತಾರ, ಮತ್ತೆ ಈಗ ಬಂದು ಅಟೆಂಡ್ ಆಗಿ ಹೋಗ್ಬೇಕು. ಅದು ಮಾಡ್ರಿ. ಮತ್ತೆ ನೀವು ಕಂಟಿನ್ಯೂ ವಿಸಿಟ್ ಕೊಡ್ತಾರೆ ನೀವು.
ಇಲ್ಲ, ಎಲ್ಲ ಸ್ಕೂಲಿಗೆಲ್ಲ ವಿಸಿಟ್ ಕೊಡ್ತಾರೆ. ಬಯೋಮೆಟ್ರಿಕ್ ಎಲ್ಲ ಬಯೋಮೆಟ್ರಿಕ್ ವಿಸಿಟ್ ಕೊಡ್ರಿ ನೀವು. ಬಂದು ನಂಗೆ ವರದಿ ಕೊಡ್ರಿ ನಮ್ಗೆ.
ಪರಿಸರ ಸಂಬಂಧಿ ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ಹುಮ್ನಾಬಾದ್ ಹೊರವಲಯದ ಕೆಲ ಕೈಗಾರಿಕಾ ಘಟಕಗಳನ್ನು ಮುಚ್ಚುವಂತೆ ಆದೇಶ ಹೊರಡಿಸಲಾಗಿದೆ. ಪರಿಸರ ಮಾಲಿನ್ಯ ಸಂಬಂಧಿ ಹೋರಾಟ ತೀವ್ರವಾದಾಗ, ಅಧಿವೇಶನ ನಡೆಯುತ್ತಿರುವಾಗ ಇದು ಚಾಚು ತಪ್ಪದಂತೆ ನಡೆಯುತ್ತಾ ಬಂದಿದೆ. ಈ ಬಾರಿಯೂ ಅದು ಮುಂದುವರೆದಿದೆ. ಕಳೆದ ಸಾಲಿನ ಆಗಸ್ಟ್ನಲ್ಲೂ ಕೆಲ ಘಟಕಗಳನ್ನು ಮುಚ್ಚಲಾಗಿತ್ತು. ಇದಕ್ಕೂ ಹಿಂದೆಯೂ ಅನೇಕ ಬಾರಿ ಆದೇಶ ಹೊರಡಿಸಿದ್ದು ದೊಡ್ಡ ಸುದ್ದಿಯಾಗುತ್ತದೆ. ಆದರೆ ವ್ಯವಸ್ಥೆ ಮಾತ್ರ ಸುಧಾರಿಸುತ್ತಿಲ್ಲ ಎನ್ನುತ್ತಾರೆ ಮಾಲಿನ್ಯ ಪೀಡಿತ ಗಡವಂತಿ, ಮಾಣಿಕ್ ನಗರ ಮತ್ತಿತರ ಗ್ರಾಮಗಳ ನಿವಾಸಿಗಳು. ಅಧಿವೇಶನದಲ್ಲಿ ಹುಮ್ನಾಬಾದ್ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ಪ್ರಶ್ನೆಗೆ ದೀರ್ಘ ಉತ್ತರ ನೀಡಿರುವ ಅರಣ್ಯ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅವರು ಮಾಲಿನ್ಯ ನಿಯಂತ್ರಣಕ್ಕೆ ಕೈಗೊಳ್ಳಲಾಗಿರುವ ಕ್ರಮಗಳ ಮಾಹಿತಿ ನೀಡಿದ್ದಾರೆ. ಸದ್ಯ 14 ಘಟಕಗಳನ್ನು ಮುಚ್ಚುವಂತೆ ಆದೇಶಿಸಲಾಗಿದೆ. ಇವುಗಳಲ್ಲಿ ಹೆಚ್ಚಿನವು ಟೈರ್ ಸುಟ್ಟು ಎಣ್ಣೆ ತಯಾರಿಸುವ ಘಟಕಗಳಾಗಿವೆ. New Himalaya Plastic, MK Industries, KGN Industries, MB Industries, OR Pyrolysis, 6H Industries, Lima Industries, Pioneer Industries, Prasanna Free Processing, Nichino Chemical, Katriya Lab, Sutik Lab, Sutik Pharma, KST ಫಾರ್ಮ್ಗಳನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಜುಲೈ 8ರಂದು ಹುಮ್ನಾಬಾದ್ ಪ್ರದೇಶದಲ್ಲಿ ಹರಿಯುವ ನಾಲೆಗಳ ನೀರನ್ನು ಪರೀಕ್ಷಿಸಿದ್ದು, ನೀರಿನ ಗುಣಮಟ್ಟವು ನಿಗದಿತ ಗುಣಮಾನ ಹೊಂದಿದ್ದು ಮುಚ್ಚುವಂತೆ ಆದೇಶಿಸಲಾಗಿದೆ. ಈ ಘಟಕಗಳ ಸುತ್ತಲಿನ ತೆರೆದ ಬಾವಿ, ಕೊಳವೆ ಬಾವಿ, ಕೆರೆಗಳ ನೀರಿನ ಮಾದರಿ ಸಂಗ್ರಹಿಸಿ ವಿಶ್ಲೇಷಿಸಿ ವರದಿ ನೀಡುವಂತೆ ಸೂಚನೆ ನೀಡಲಾಗಿದೆ. ಮಾಲಿನ್ಯ ಕಂಡುಬಂದಲ್ಲಿ ಉದ್ದಿಮೆಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಸಚಿವರು ತಿಳಿಸಿದ್ದಾರೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ನೋಂದಣಿ ಮಾಡಿಸುವ ಮೂಲಕ ರೈತರು ಬೆಳೆ ನಷ್ಟದ ಅಪಾಯದಿಂದ ರಕ್ಷಣೆ ಪಡೆಯಬೇಕು ಎಂದು ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಮನವಿ ಮಾಡಿದ್ದಾರೆ. ಯೋಜನೆಯಡಿ ವಿಮೆ ಮಾಡಿಸಲು ಅವಕಾಶವಿದೆ. ರೈತರು ಹತ್ತಿರದ ಪಿಕೆಪಿಎಸ್ ಬ್ಯಾಂಕ್, ಸಿಎಸ್ ಸೆಂಟರ್ ಹಾಗೂ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ನೋಂದಣಿ ಮಾಡಿಸಬಹುದು ಎಂದು ಅವರು ತಿಳಿಸಿದ್ದಾರೆ. ಕಳೆದ 7-8 ವರ್ಷಗಳಿಂದ ಜಿಲ್ಲೆಯು ನೋಂದಣಿ ಮತ್ತು ಪರಿಹಾರ ಪಡೆದುಕೊಳ್ಳುವಲ್ಲಿ ಮುಂದಿದೆ. ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದು, ಅನುಷ್ಠಾನದಲ್ಲಿ ಅಸಡ್ಡೆ ತೋರುತ್ತಿದೆ. ಆದಾಗ್ಯೂ 2023-24ನೇ ಸಾಲಿಗೆ 1,06,923 ರೈತರು 48 ಕೋಟಿ ರೂಪಾಯಿ ಪರಿಹಾರ ಪಡೆದುಕೊಂಡಿದ್ದಾರೆ ಎಂದು ಮಾಜಿ ಸಂಸದರು ತಿಳಿಸಿದ್ದಾರೆ. ಹಾಲಿ ಇರುವ ಬೆಳೆಗಳಿಗೆ ಬಿತ್ತನೆಯಿಂದ ಕಟಾವು ಹಂತದವರೆಗೆ ಬರ, ಶುಷ್ಕ ಪರಿಸ್ಥಿತಿ, ಆಲಿಕಲ್ಲು ಮಳೆ, ಭೂಕುಸಿತ ಮುಂತಾದವುಗಳಿಂದ ಇಳುವರಿ ನಷ್ಟ ಸಂಭವಿಸಿದಲ್ಲಿ ಸಮಗ್ರ ವಿಮಾ ಭದ್ರತೆ ಒದಗಿಸಲಾಗುತ್ತದೆ. ಕಟಾವಿನ ನಂತರ ಬೆಳೆಯನ್ನು ಗುಚ್ಛವಾಗಿ ಕಟ್ಟಿ ಜಮೀನಿನಲ್ಲಿ ಒಣಗಲು ಬಿಟ್ಟ ಸಂದರ್ಭದಲ್ಲಿ 14 ದಿನಗಳೊಳಗೆ ಆಲಿಕಲ್ಲು ಮಳೆ, ಚಂಡಮಾರುತ ಹಾಗೂ ಅಕಾಲಿಕ ಮಳೆಯಿಂದಾಗಿ ಬೆಳೆ ನಷ್ಟವಾದರೆ ಆಗಲೂ ಪರಿಹಾರ ಪಡೆದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದ್ದಾರೆ. ಈ ಎರಡು ಪರಿಸ್ಥಿತಿಗಳಲ್ಲಿ ವಿಮೆಗೆ ಒಳಪಟ್ಟ ರೈತರು 12 ತಾಸುಗಳೊಳಗೆ ವಿಮಾ ಕಂಪನಿ, ಬ್ಯಾಂಕ್ ಅಥವಾ ಕೃಷಿ ಇಲಾಖೆ ಮೂಲಕ ದೂರು ದಾಖಲಿಸುವುದು ಕಡ್ಡಾಯವಾಗಿದೆ ಎಂದು ತಿಳಿಸಿದ್ದಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.